ಹಿಂದೂ ಸಮಾಜೋತ್ಸವ ಹೋಬಳಿ ಮಟ್ಟದಲ್ಲಿ ಮಾಡ್ತಾ ಇದ್ದಾರೆ, ಊರ್ ಮಟ್ಟದಲ್ಲಿ ಮಾಡ್ತಾ ಇದ್ದಾರೆ, ಪಂಚಾಯತಿ ಮಟ್ಟದಲ್ಲಿ ಮಾಡ್ತಾ ಇದ್ದಾರೆ. ನಮ್ಮನ್ನ ಒಬ್ಬ ಹಿಂದೂ ಆಗಿ ನನ್ನನ್ನು ಆಹ್ವಾನ ಮಾಡಿದ್ದಾರೆ. ಎಲ್ಲ ಕಡೆ ನಾನು ಅಟೆಂಡ್ ಮಾಡ್ತಾ ಇದ್ದೀನಿ. ನನ್ನ ಸಹಕಾರ, ನನ್ನ ಜೊತೆಯಲ್ಲಿರೋರಿಗೆಲ್ಲ ನಾವೆಲ್ಲ ಒಗ್ಗಟ್ಟಾಗಿರ್ಬೇಕು. ಏನಕ್ಕೆ ಒಗ್ಗಟ್ಟಾಗಿರ್ಬೇಕು ಅಂದ್ರೆ ಒಳ್ಳೇದು ಮಾಡಲಿಕ್ಕೆ. ಯಾವ ಸಮಾಜಕ್ಕೂ ಕೆಟ್ಟದ್ದು ಬಯಸದೆ ಬರೀ ಎಲ್ಲರೂ ಒಟ್ಟಿಗೆ ಇರೋಣ ಅಂತ ಹೇಳೋ ಸಮಾಜ ನಮ್ದು ಒಂದೇ, ಅದು ಹಿಂದೂ ಸಮಾಜ. ಹಾಗಾಗಿ ಅದನ್ನೆಲ್ಲರಿಗೂ ತಿಳಿಸ್ತಾ ಇದ್ದಾರೆ, ಒಗ್ಗಟ್ಟಾಗಿರಿ, ಜಾತಿಗಳೆಲ್ಲ ಬಿಟ್ಟು ನಾವೆಲ್ಲ ಈ ಜಾತಿ ಮತ ಎಲ್ಲ ಬಿಟ್ಟು ದೇಶಕ್ಕೋಸ್ಕರ ನಾವೆಲ್ಲ ಒಗ್ಗಟ್ಟಾಗಬೇಕು ಅಂತ ತಿಳಿಸ್ತಾ ಇದ್ದಾರೆ.